ಏನಮ್ಮ ಲಕ್ಷ್ಮಿ ಅಕ್ಕ ಹೋಗೋಣ ಅಂದರು, ನೀನೇನು ಹೇಳ್ತೀಯ? ಎಲ್ಲಿ ಹೋಗೋಣ ಹೇಳು?
ಯಾವ್ದಾದ್ರು ಮಾಲಿಗೆ ಹೋಗೋಣ, ಇಲ್ಲ ಅಂದ್ರೆ ಪಾರ್ಕಿಗೆ ಹೋಗೋಣ.
ನಾವೆಲ್ಲರೂ ಹೊರಗಡೆ ಹೋಗಿ ತುಂಬ ದಿನ ಆಯಿತು. ಯಾವುದಾದ್ರು ಪಾರ್ಕಿಗೆ ಹೋಗಿ ಹಾಗೆ ಶಾಪಿಂಗ್ ಮಾಡ್ಕೊಂಬರೋಣ ಸ್ವಲ್ಪ.
ಹ್ಞೂ ಸರಿ ಆಯ್ತು, ಹಂಗಾರೆ ನಾನು ಮನೆಗೆ ಹೋಗಿ ನಮ್ಮ ಮನೆ ಹತ್ರ ಹೇಳ್ಬಿಡ್ತೇನೆ ನಾನು ನಾಳೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ.
ಆಯಿತು, ನಾನು ಹೋಗಿ ಕಮಲಕ್ಕಂಗೆ ಸುಂದರಿಕಂಗೆಲ್ಲ ಫೋನ್ ಮಾಡಿ ಹೇಳ್ತೀನಿ ಆಯಿತಾ? ಹಲೋ ಕಮಲಕ್ಕ, ಏನು ಮಾಡ್ತಿದ್ದೀರಾ?
ಏನಿಲ್ಲ, ಸುಮ್ಮನೆ ಟಿವಿ ನೋಡ್ತಾ ಇದ್ದೆ, ಹೇಳು.
ಏನಿಲ್ಲ, ನಾಳೆ ಎಲ್ಲ ಹೊರಗಡೆ ಹೋಗೋಣ ಅಂತ, ಬರ್ತೀರಾ ಅಲ್ಲ ನೀವು?
ಎಲ್ಲಿಗೆ?
ಹಾಗೇ ಪಾರ್ಕಿಗೆ ಹೋಗಿ ಸುಮ್ಮನೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ, ಹೋಗೋಣ?
ಸರಿ ಆಯಿತು, ನನ್ನ ಮಗಳು ಹೇಳ್ತಾನೆ ಇದ್ಲು ತುಂಬ ದಿನ ಆಯಿತು ಹೊರಗಡೆ ಎಲ್ಲಾದರೂ ಹೋಗಿ ಕರ್ಕೊಂಡು ಹೋಗಿ ಅಂತ. ಯಾರ್ಯಾರು ಹೋಗ್ತಾ ಇದ್ದೀವಿ?
ಎಲ್ಲರೂ ಹೋಗೋಣ, ರೆಡಿಯಾಗಿ ಬರ್ರಿ, ನೀವು ಯಾಕೆ ತಲೆ ಕೆಡಿಸ್ಕೊತೀರಾ? ನಾನು ಇನ್ನೂ ಸುಂದರಿ ಅಕ್ಕಂಗೆ ಫೋನ್ ಮಾಡಿಲ್ಲ. ಸರಿ ಆಯಿತು, ಫೋನ್ ಇಡ್ತೀನಿ ನಾನು. ಸುಂದರಿ ಅಕ್ಕಂಗೆ ಫೋನ್ ಮಾಡಿ ಕೇಳ್ತೀನಿ ಏನಂತಾರೆ ಅಂತ. ಹಲೋ ಸುಂದರಿ ಅಕ್ಕ, ಏನು ಮಾಡ್ತಾ ಇದ್ದೀರಾ? ಮುಗಿತಾ ಎಲ್ಲ ಕೆಲಸ?
ಓ ಹೇಳೆ ಪುಟ್ಟಿ, ಏನು ಫೋನ್ ಮಾಡಿಬಿಟ್ಟಿದ್ಯಾ? ಎಲ್ಲಿ ಮುಗಿಯುತ್ತೆ ನನ್ನ ಕೆಲಸ? ಇನ್ನು ನನ್ನ ಮಕ್ಕಳು ರೂಮ್ ಕ್ಲೀನ್ ಮಾಡೋಷ್ಟಲ್ಲ ನನಗೆ ಸಾಕು ಸಾಕಾಗೋಗುತ್ತೆ.
ಆಯಿತು, ಇವತ್ತೇ ಎಲ್ಲ ಕೆಲಸ ಮುಗಿಸ್ಕೊಳ್ರಿ, ನಾಳೆಗೆ ಯಾವುದು ಇಟ್ಕೋಬೇಡ್ರಿ. ನಾಳೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ, ನೀವು ಬರಬೇಕು.
ಇಲ್ಲ ಪುಟ್ಟಿ, ನಾವೆಲ್ಲೂ ಬರಲ್ಲ. ಬರೋದೇ ಒಂದು ಭಾನುವಾರ ವಾರಕ್ಕೆ, ವಾರ ಪೂರ್ತಿ ಕೆಲಸ ಮಾಡಿ ಮಾಡಿ ಸಾಕಾಗೋಗಿರುತ್ತೆ. ಒಂದಿನ ಆದರೂ ರೆಸ್ಟ್ ತಗೊಂತೀನಿ.
ಅಕ್ಕ, ನೀನು ರೆಡಿಯಾಗಿ ಬರಲೇಬೇಕು ನೋಡು ಅಷ್ಟೇ, ಎಲ್ಲರೂ ಬರ್ತಾ ಇದ್ದಾರೆ ನಾಳೆ, ರೆಡಿಯಾಗಿ ಬಂದುಬಿಡು. ಮಕ್ಕಳನ್ನೂ ಕರ್ಕೊಂಬಾ, ಮತ್ತು ಅವ್ರನ್ನ ಮನೇಲಿ ಬಿಟ್ಟು ಬಂದ್ಬಿಟ್ಟಿಯಾ?
ಇಲ್ಲ ಪುಟ್ಟಿ, ನನ್ನ ಕೈಯಲ್ಲಿ ಆಗಲ್ಲ ಬರಕ್ಕೆ, ಬೇಜಾರಾಗಬೇಡ.
ನೀನು ಬರ್ತಾ ಇದೀಯಾ ಅಷ್ಟೇ, ನಾನೀಗ ಫೋನ್ ಇಡ್ತಾ ಇದ್ದೀನಿ. ಬಾಯ್ ಬಾಯ್ ಬಾಯ್, ನಾಳೆ ಬಂದ್ಬಿಡು, ಬಾಯ್.
ಅಯ್ಯೋ, ಇವಳು ಎಷ್ಟು ಹೇಳಿದ್ರು ಕೇಳಲ್ಲಪ್ಪ. ಸರಿ ಆಯ್ತು ಹೋಗೋಣ, ಮಕ್ಕಳು ಹೊರಗಡೆ ಕರ್ಕೊಂಡೋಗಿ ತುಂಬಾ ದಿನ ಆಯ್ತು, ಒಂದು ಸ್ವಲ್ಪ ತಂಗೆ ಹೋಗಿ ಬರೋಣ.